ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ ಇಪ್ಪತ್ತ್ಮೂರು ನವೆಂಬರ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಶನಿವಾರ. ಇವತ್ತಿನ ಶುಭೋದಯ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನ. ಇವತ್ತಿನ ವಿಶೇಷ ಏನಪ್ಪಾ ಅಂದರೆ, ನಿನ್ನೆ ನಡೆದ ನೈಜ ಘಟನೆ, ಅಂದರೆ ನನ್ನ ಜೊತೆ ನಡೆದ ನಿಜವಾದ ಘಟನೆ ಇದು. ನೀವು ನಿಜವಾಗಿಯೂ ಕೇಳಿಸ್ಕೊಂಡು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಉದ್ಧಾರ ಆಗೋದ್ರಲ್ಲಿ ಅನುಮಾನನೇ ಇಲ್ಲ. ಅದೇನಂತೀರಾ? ನಿನ್ನೆ ನನಗೊಬ್ಬ ಜ್ಯೋತಿಷಿ, ಅಂದರೆ ಹೀಗೆ ಟೈಮ್ ಪಾಸ್ ಜ್ಯೋತಿಷಿ ಅಂತ ಹೇಳಿದ್ರೆ ತಪ್ಪಿಲ್ಲ, ಅವನು ನನಗೆ ಹೇಳಿದ ಮಾತುಗಳೇನಪ್ಪ ಅಂದರೆ, ನಿಮ್ಮ ಮುಖದಲ್ಲಿ ತೇಜಸ್ಸು ಇದೆ, ನಿಮ್ಮ ಮುಖದಲ್ಲಿ ಲಕ್ಷ್ಮೀ ತಾಂಡವಾಡ್ತಾ ಇದ್ದಾಳೆ, ನಿಮ್ಮ ಭವಿಷ್ಯ ನನ್ನ ಕಣ್ಣ ಮುಂದೆ ಕಾಣ್ತಾ ಇದೆ, ನೀವು ಈ ತಿಂಗಳಿಂದ ಲಕ್ಷಾಂತರ ರೂಪಾಯಿ ದುಡಿತೀರಾ, ಕರೋಡ್ಪತಿ ಆಗ್ತೀರಾ ಇಷ್ಟರಲ್ಲೇ ಅಂತೇಳಿ ತುಂಬ ದೊಡ್ಡದಾಗಿ ರೀಲ್ ಬಿಡ್ತಾ ಇದ್ದ. ಹಾಗೆ ನನಗೆ ಕೈಯನ್ನು ಕೇಳ್ತಾ ಇದ್ದ, ನಿಮ್ಮ ಬಲಗೈಯನ್ನು ಕೊಡಿ, ನಾನು ನಿಮ್ಮ ಅದೃಷ್ಟ ರೇಖೆಯನ್ನು ಪರೀಕ್ಷೆ ಮಾಡಿ ಇನ್ನೂ ಎಷ್ಟು ನೀವು ಸಂಪಾದನೆ ಮಾಡಬಹುದು, ಎಷ್ಟು ಉನ್ನತ ಸ್ಥಾನಕ್ಕೆ ಹೋಗ್ತೀರಾ, ಎಷ್ಟೆಲ್ಲ ಒಳ್ಳೊಳ್ಳೆ ಹುದ್ದೆಯನ್ನು ಪಡಿತೀರಾ ಅಂತ ನಾನು ಹೇಳಬಲ್ಲೆ ಅಂತೇಳಿ, ಏನು ಸಾಕ್ಷಾತ್ ದೇವರು ಅಥವಾ ಭವಿಷ್ಯ ಹೇಳುವ ನಿಜವಾದ ಜ್ಯೋತಿಷಿಗಳು, ಅಂದರೆ ಮೊದಲು ಯೋಗಿಗಳಿದ್ರಲ್ಲ, ಆ ಥರ ಮಾತಾಡ್ತಾ ಇದ್ದ. ಇದನ್ನೆಲ್ಲ ನೋಡಿದರೆ ನನಗೆ ನಿಜವಾಗಿಯೂ ತಮಾಷೆ ಅನ್ನಿಸ್ತಾ ಇತ್ತು ಮತ್ತು ನಗು ಬರ್ತಾ ಇತ್ತು. ಇದಕ್ಕೆ ನನ್ನ ಉತ್ತರ ಏನಾಗಿತ್ತು ಅನ್ನೋದನ್ನು ನಾನು ನಿಮಗೆ ಹೇಳ್ತೇನೆ. ನನ್ನ ಉತ್ತರ ಬಹಳ ಸುಲಭ. ನಾನು ಅವರಿಗೆ ಹೇಳಿದ ಒಂದೇ ಮಾತು ಏನಪ್ಪ ಅಂದರೆ, ನೀವು ಇಷ್ಟೆಲ್ಲ ನನ್ನ ಭವಿಷ್ಯವನ್ನು ಹೇಳುವವರಾಗಿದ್ದರೆ ನೀವು ಖಂಡಿತ ದೇವರಲ್ಲ. ಎರಡನೇದು, ನನ್ನ ಭವಿಷ್ಯ ನಿಮಗೆ ಗೊತ್ತಿದ್ದರೆ ನೀವು ನಿಜವಾಗಿಯೂ ಪವಾಡ ಪುರುಷರೇ ಆಗಿರ್ತಾ ಇದ್ರಿ. ನೀವು ಒಂದೊಮ್ಮೆ ಪವಾಡ ಪುರುಷರಾಗಿದ್ರೆ ನೀವು ಸಂಸಾರ ಸಂಸಾರಿಕರಾಗಿರ್ತಿರ್ಲಿಲ್ಲ, ಅಂದರೆ ನೀವು ಸಂಸಾರಸ್ಥರಾಗಿರ್ತಿರ್ಲಿಲ್ಲ. ನೀವೇನಾಗ್ತಾ ಇದ್ರಿ? ಯೋಗಿಗಳ ಹಾಗೆ. ಹೇಗೆ ಬರೇ ಒಂದು ಕೈಯಲ್ಲಿ ಮಂಡಲ ಇಟ್ಕೊಂಡು, ಬರೇ ಪಂಚೆ ಉಟ್ಕೊಂಡು, ಖಾದಿ ಉಟ್ಕೊಂಡಂಗೆ ಸರ್ವಸ್ವವನ್ನು ತ್ಯಜಿಸಿ ಹಿಮಾಲಯದಲ್ಲಿ ಇರ್ತಾರಲ್ಲ, ಆ ರೀತಿ ಯೋಗಿಗಳ ಹಾಗೆ ಇರ್ತಾ ಇದ್ರಿ ನೀವು. ಆ ರೀತಿಯೂ ಇಲ್ಲ. ಅದೆಲ್ಲ ಹೋಗ್ಲಿ, ನನ್ನ ಭವಿಷ್ಯವನ್ನ ನೀವು ಹೇಳುವುದಾದರೆ ನಿಮ್ಮ ಭವಿಷ್ಯವನ್ನ ನೀವೇಕೆ ಸರಿ ಮಾಡಿಕೊಳ್ಳಿಲ್ಲ? ಇವತ್ತಾಕೆ ಫುಟ್ಪಾತ್ ಮೇಲೆ ಬಂದು ನನ್ನ ಭವಿಷ್ಯವನ್ನು ಹೇಳಿ ನನ್ನ ಕಡೆಯಿಂದ ಒಂದು ನೂರು ರೂಪಾಯಿಯನ್ನ ನೀವು ಅಪೇಕ್ಷೆ ಪಡ್ತಾ ಇದ್ದೀರಾ ಅಂತ ಹೇಳಿದಾಗ ಅವರ ಹತ್ರ ಮಾತುಗಳೇ ಇರಲಿಲ್ಲ. ಯಾಕೆಂದರೆ ನಾನು ಹೇಳಿದ್ದು ಅವರಿಗೆ ಅರಿವಾಗಿತ್ತು, ಆ ಸತ್ಯ ಅವರಿಗೆ ತಿಳಿದಿತ್ತು. ನಾನು ಬಹಳಷ್ಟು ವಿಷಯವನ್ನು ತಿಳಿದಿದ್ದೇನೆ, ಜ್ಯೋತಿಷ್ಯವನ್ನು ನಂಬುವುದಿಲ್ಲ, ಇವರ ಮಾತಿಗೆ ನಾನು ಮರಳಾಗಲ್ಲ ಅಂತ.
ಯಾಕೆ ಅಂತೀರಾ? ಇದು ನಿಜವಾಗಿಯೂ ಬಹಳ ಸುಲಭವಾದ ವಿಷಯ. ಅದೇನಪ್ಪ ಅಂದರೆ, ನಾವು ನಮ್ಮ ದುಡಿಮೆಯನ್ನು ನಂಬಿದರೆ ಹಾಗೂ ನಮ್ಮ ಶ್ರಮವನ್ನು ನಂಬಿದರೆ ನಾವು ಜೀವನ ಮಾಡಬಹುದೇ ಹೊರತು ನಮ್ಮ ಅದೃಷ್ಟವನ್ನು ಅಥವಾ ನಮ್ಮ ಕೈರೇಖೆಯನ್ನಲ್ಲ ಅನ್ನೋದು ನಾವು ಮೊದಲು ತಿಳ್ಕೋಬೇಕು. ನಿಮಗೆ ಉದಾಹರಣೆ ಹೇಳಬೇಕಪ್ಪ ಅಂದರೆ, ರೈತ ತನ್ನ ಭೂಮಿಯನ್ನು ಮತ್ತ ಮತ್ತು ಎತ್ತುಗಳನ್ನು, ಅದರ ಜೊತೆಗೆ ತನ್ನ ತೋಳಲ್ಲಿ ಇರುವ ಬಲವನ್ನು ನಂಬಿ ಅವನು ಬೆಳೆಯನ್ನು ಬೆಳೀತಾನೆ. ಅವನು ತಿನ್ನೋದಲ್ಲದೆ ಪ್ರಪಂಚದಲ್ಲಿ ಅಥವಾ ದೇಶದಲ್ಲಿರುವ ಇತರರಿಗೂ ಹಂಚ್ತಾನೆ. ಹಾಗೆ ಒಬ್ಬ ಕೂಲಿ ಕಾರ್ಮಿಕ ಅಂದರೆ ಮೂಟೆ ಹೊರುವವನು ಅವನ ದೇಹ ಮತ್ತು ಅವನ ತೋಳು ಬಲವನ್ನು ಅವನು ನಂಬಿ ಮೂಟೆಯನ್ನು ಹೊತ್ತು ಅವನು ದಿನದ ಹಣವನ್ನು ಸಂಪಾದನೆ ಮಾಡ್ತಾನೆ ಹೊರತು ಅವನು ಅವನ ಅದೃಷ್ಟವನ್ನಾಗಲಿ ಅವನ ಕೈ ಬರವನ್ನಾಗಲಿ ಅಥವಾ ಹಣೆ ಬರವನ್ನಾಗಲಿ ಅಥವಾ ಕೈ ರೇಖೆಗಳನ್ನಾಗಿ ನಂಬಿ ಅವನು ಜೀವನ ಮಾಡಲ್ಲ. ಹಾಗೇನೆ ನಾವು ಕನಿಷ್ಠ ಪಕ್ಷ ಏನು ಮಾಡಬೇಕು ಅಂದರೆ, ಶುದ್ಧವಾದ ನಡತೆಯಿಂದ ನಡ್ಕೊಂಡು ತೂಕದ ಮಾತುಗಳನ್ನು ಮಾತಾಡ್ತಾ, ಅಂದರೆ ಯಾರಿಗೂ ಕೆಟ್ಟದನ್ನು ಬಯಸದೆ, ಯಾರಿಗೂ ಕೀಳಾಗಿ ಕಾಣದೆ ನಾವು ಒಳ್ಳೆಯದನ್ನು ಬಯಸುತ್ತಾ ಇರಬೇಕು. ಹಾಗೇನೆ ನಮ್ಮಲ್ಲಿ ಒಳ್ಳೆಯದನ್ನು ಮಾಡುವ ಮನೋಭಾವ ಇಲ್ಲದೇ ಇದ್ದರೂ ಪರವಾಗಿಲ್ಲ, ಇನ್ನೊಬ್ಬರಿಗೆ ಕೆಟ್ಟದನ್ನು ಬಯಸದೇ ಇದ್ದರೆ ಸಾಕು. ಹಾಗೇನೆ ನಾವು ದೇವರಿಗೆ ಕಡ್ಡಿ ಕರ್ಪೂರ ಹಚ್ತೀವೋ ಇಲ್ಲೋ ಗೊತ್ತಿಲ್ಲ, ಆದರೆ ತಂದೆ ತಾಯಿಗಳನ್ನು ಯಾವತ್ತೂ ನಾವು ಕಣ್ಣೀರು ಹಾಕುವ ಪರಿಸ್ಥಿತಿಯಲ್ಲಿ ತರಬಾರದು. ಅದರ ಜೊತೆಗೆ ನಮ್ಮ ಅಣ್ಣ ತಮ್ಮ ಆಗಲಿ ಅಕ್ಕ ತಂಗಿ ಆಗಲಿ ನಮಗೆ ಮೋಸ ಮಾಡಿದರೂ ಪರವಾಗಿಲ್ಲ, ನಾವು ಅವರಿಗೆ ಮೋಸ ಮಾಡುವ ಆಲೋಚನೆಯನ್ನು ಕೂಡ ನಾವು ಮಾಡಬಾರದು. ಯಾಕಂದರೆ ಅವರು ಮಾಡಿದ್ದು ಅವರು ಅನುಭವಿಸ್ತಾರೆ. ಈಗ ಹಿರಿಯರು ಹೇಳುವ ಹಾಗೆ ಮೊದಲೆಲ್ಲ ಅವರು ಮಾಡಿದ ಕರ್ಮವನ್ನು ಅವರ ಮಕ್ಕಳು ಅಂದರೆ ಅವರು ಅನುಭವಿಸ್ತಾ ಇದ್ರು ಅಂತ. ಆದರೆ ಈಗ ಕಲಿಯುಗದಲ್ಲಿ ಆಗಿಲ್ಲ, ನಾವು ಮಾಡಿದ ತಪ್ಪನ್ನು ನಾವೇ ಅನುಭವಿಸ್ಬೇಕು. ಹಾಗಾಗಿ ನಾವು ದುಡಿಮೆಯನ್ನು ನಂಬಬೇಕು, ಮಾಡುವ ಕೆಲಸದಲ್ಲಿ ನಿಯತ್ತಿರಬೇಕು. ಇನ್ನೊಬ್ಬರ ಬಗ್ಗೆ ನಾವು ಮಾತಾಡಿ ಅನಾವಶ್ಯಕವಾಗಿ ಸಮಯ ವ್ಯರ್ಥ ಮಾಡೋದಕ್ಕಿಂತ ಆ ಸಮಯದಲ್ಲಿ ನಮಗೆ ಇಂತಿಷ್ಟು ಹಣ ಸಂಪಾದನೆ ಮಾಡೋದು ಅಥವಾ ಒಳ್ಳೆಯದಾಗುವ ಕೆಲಸವನ್ನು ನಾವು ಮಾಡಿದರೆ ನಮ್ಮ ಜೀವನ ಗಟ್ಟಿಯಾಗುವುದರಲ್ಲಿ, ನಮ್ಮ ಜೀವನ ಮುಂದೆ ಒರೆಯುವುದರಲ್ಲಿ, ನಾವು ಶ್ರೀಮಂತರಾಗಿರುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಅದನ್ನು ಬಿಟ್ಟು ಯಾರೋ ಒಂದು ಐವತ್ತು ರೂಪಾಯಿ ನೂರು ರೂಪಾಯಿಗೆ ಅವನ ಭವಿಷ್ಯವನ್ನು ಅವನು ತಿಳಿಯದೆ ಅವನು ರೋಡಲ್ಲಿ ನಿಂತ್ಕೊಂಡು ನಮ್ಮ ಭವಿಷ್ಯ ಹೇಳಿದಾಗ ನಾವು ಕೇಳಿ ಅವನನ್ನ ಮಾತನ್ನ ನೆಂಬ್ತೀವಲ್ವ, ನಿಜವಾಗಿಯೂ ಅವನು ಮೂರ್ಖನಲ್ಲ, ನಾವು ಮೂರ್ಖರು. ನೀವು ಸಾಮಾನ್ಯವಾಗಿ ಟಿವಿಯಲ್ಲಿ ನೋಡಿ, ಟಿವಿಯಲ್ಲಿ ಜ್ಯೋತಿಷ್ಯ ಹೇಳೋರೆಲ್ಲರೂ ಹೆಂಡತಿ ಮಕ್ಕಳು ಇರೋರೆ. ಇವರೆಲ್ಲ ಜ್ಯೋತಿಷ್ಯರು, ಇವರು ಸನ್ಯಾಸಿಗಳ, ಇವರು ಸನ್ಯಾಸಿಗಳಲ್ಲ. ಯಾರು ಓಂ ನಮಃ ಶಿವಾಯ ಅಂದ್ಕೊಂಡು ಮೈ ತುಂಬ ಬೂದಿ ಬಳ್ಕೊಂಡು ಬಟ್ಟೆ ಇಲ್ಲದೆ ಹಾಗೆ ನಗ್ನರ ಹಾಗೆ ಇದ್ದು ಯಾವ ವಿಷಯದಲ್ಲಿ ಅವರಿಗೂ ಆಸಕ್ತಿ ಇಲ್ಲದೆ, ಯಾವ ವ್ಯಾಮೋಹನೂ ಇಲ್ಲದೆ, ಆಸ್ತಿ ಅಂತಸ್ತು ಬಗ್ಗೆ ಆಲೋಚನೆಯನ್ನು ಇಲ್ಲದೆ, ಹೆಂಡತಿ ಮಕ್ಕಳು ಸಂಸಾರ ಅನ್ನುವ ಒಂದು ತಲೆನೋವು ಇಲ್ಲದೆ ಯಾವಾಗಲೂ ದೇವನ ಅಥವಾ ದೇವರ ಸೇವೆಯನ್ನು ಮಾಡ್ತಾ ದಿನಕ್ಕೆ ಎಷ್ಟು ಬೇಕೋ ಅಷ್ಟು ಊಟ ಮಾಡಿಕೊಂಡು ಎಲ್ಲಿ ಬೇಕೋ ಅಲ್ಲಿ ರೋಡಲ್ಲಿ ಮಲಗ್ತಾರಲ್ಲ, ಅವರು ನಿಜವಾದ ದೈವ ಭಕ್ತರು ಮತ್ತು ಅವರನ್ನು ನಾವು ಋಷಿಮುನಿಗಳಿಗೂ ಹೋಲಿಸಿದ್ರು ತಪ್ಪಾಗಲ್ಲ. ಆದರೆ ಈ ರೀತಿ ಕಪಟವಾಗಿ ಒಳ್ಳೆ ಬಟ್ಟೆನ ಧರಿಸಿ ಒಳ್ಳೆ ಚಾನಲಲ್ಲಿ ಬಂದು ಜನಗಳಿಗೆ ಮಂಕು ಬೂದಿ ಎರಚಿ ಮಾತಾಡೋರು ಇವರು ನಿಜವಾದ ಕಪಟ ಜ್ಯೋತಿಷ್ಯರು ಅಂದ್ರೆ ತಪ್ಪಿಲ್ಲ. ನಿಜವಾಗಿಯೂ ಇದರಲ್ಲಿ ಅವ್ರದ್ದು ತಪ್ಪಿಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಜನ ನಂಬಿ ಸಾವಿರಾರು ಜನ, ಲಕ್ಷಾಂತರ ಜನ ಬಂದು ಅವ್ರು ಮಾತಾಡೋದನ್ನ ಕೇಳ್ತಾರಲ್ಲ, ಅದಕ್ಕೆ ಅವ್ರು ಮಾತಾಡ್ತಾರೆ. ಅದೇ ಜನಗಳು ಅವರ ವಿಷಯದಲ್ಲಿ ಅಷ್ಟು ಅಶ್ ವಿಶ್ವಾಸ ಕೊಡದೆ ಇವ್ರ ಪಾಡಿಗೆ ಇವ್ರು ಕೆಲಸ ಮಾಡಿಕೊಂಡು ಅವ್ರು ಏನೇ ಭಾಷಣ ಮಾಡಿದ್ರು ಕೇಳಿಸ್ಕೊಳ್ಳದೆ ಒಂದು ಐದು ಹತ್ತು ಜನ ಹೋಗದೆ ಇದ್ರೆ ಅವರ ಪ್ರೋಗ್ರಾಮಿಗೆ ಅಥವಾ ಕಾರ್ಯಕ್ರಮಕ್ಕೆ ಅವರು ಸುಳ್ಳು ಹೇಳೋದನ್ನು ಬಿಡ್ತಾರೆ. ಹಾಗಾಗಿ ನಾವು ಮೊದಲು ಸರಿಯಾಗಿರಬೇಕು, ಆವಾಗಲೇ ಎಲ್ಲದೂ ಸರಿಯಾಗಿರುತ್ತೆ ಎನ್ನುವುದು ನನ್ನ ಮಾತು ಮತ್ತು ಸಂದೇಶ. ಏನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.